ಕಿರಿಯೋ ಈ ರೀತಿಯಲ್ಲಿ ರೆಡಿ ಮಾಡ್ಕೋಬೇಕು. ಬಾಯಲ್ಲಿಟ್ಟರೆ ಕರಗಿ ಹೋಗುತ್ತೆ ಇದು, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿರುತ್ತೆ. ಶಂಕರ್ಪೋಳಿ ಕೂಡ ರೆಡಿಯಾಗಿದೆ. ಈ ರೀತಿಯಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಸುಲಭ ಮಾಡೋದು. ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಒಂದೇ ಹಿಟ್ಟಿನಿಂದ ಮೂರು ಥರದ ತಿಂಡಿ ಮಾಡ್ತಾ ಇದ್ದೀನಿ. ಕಲಸೋದು ಒಂದೇ ಹಿಟ್ಟು. ಬನ್ನಿ ಹೇಗೆ ಮಾಡೋದು ನೋಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರು ಹೊಸಬರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನೀವು ಈ ರೆಸಿಪಿಗೆ ಎಗ್ ತಿನ್ನೋರು ಎಗ್ ಹಾಕೊಳ್ಳಿ, ನಾನಿವತ್ತು ಎಗ್ ಹಾಕಿ ಮಾಡ್ತಾ ಇಲ್ಲ. ತೆಂಗಿನಕಾಯಿ ಗಟ್ಟಿ ಹಾಲನ್ನು ಅರ್ಧ ಲೀಟ್ರಷ್ಟು ತೊಗೊಂಡಿದ್ದೀನಿ. 2 ಕಪ್ಪು, ಈ ಕಪ್ಪು ಮೆಜರ್ಮೆಂಟಲ್ಲಿ 2 ಕಪ್ಪು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೇಮ್ ಕಪ್ಪಲ್ಲೇ ಚಿರೋಟಿ ರವೆ ತೊಗೊಂಡಿದ್ದೀನಿ. ಸೇಮ್ ಕಪ್ಪಲ್ಲಿ 1 ಕಪ್ಪು ಸಕ್ಕರೆ ಪೌಡ್ರನ್ನು ತೊಗೊಂಡಿದ್ದೀನಿ. ಒಂದು 8 ಟೇಬಲ್ ಸ್ಪೂನಷ್ಟು ತುಪ್ಪನ ಇಟ್ಕೊಂಡಿದ್ದೀನಿ, ಅದು ಬಿಸಿ ಮಾಡಿ ಹಾಕೋಬೇಕು. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೇನು ಕ್ರಿಸ್ಮಸ್ ಕೂಡ ಬರ್ತಾ ಇದೆ, ಆ ಕ್ರಿಸ್ಮಸ್ಸಿಗಂತೂ ಡೆಫಿನೆಟ್ಲಿ ಎಲ್ಲರೂ ಮಾಡೇ ಮಾಡ್ತಾರೆ ಈ ರೆಸಿಪಿನ, ಅಷ್ಟು ಚೆನ್ನಾಗಿರುತ್ತೆ. ಹಿಟ್ಟನ್ನು ಮಿಕ್ಸ್ ಮಾಡೋಕ್ಕೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಹಾಕೊಳ್ತಾ ಇದ್ದೀನಿ. ಮೈದಾ ಹಾಕೊಳ್ಳೋಣ. ಮೈದಾ ಬದಲಿಗೆ ನೀವು ಗೋಧಿ ಹಿಟ್ಟು ಬೇಕಾದ್ರೆ ಹಾಕಿ ಮಾಡ್ಕೋಬೋದು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ನೀರು ಯೂಸ್ ಮಾಡ್ತಾ ಇಲ್ಲ, ನಾನಿಲ್ಲಿ ತೆಂಗಿನಕಾಯಿ ಹಾಲಿನಿಂದನೇ ಕಲಿಸ್ಕೊಳ್ತೀನಿ. ಉಪ್ಪು ಸೇರಿಸ್ಕೊಳ್ಳೋಣ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸರಿ. ರವೆ ಮತ್ತು ಮೈದಾ ಚೆನ್ನಾಗಿ ಹೊಂದಾಣಿಕೆ ಆಗಬೇಕು. ಸಕ್ಕರೆ ಪುಡಿ ಸೇರಿಸ್ಕೊಳ್ತೀನಿ. ಇದು ಜಾಸ್ತಿ ಸಿಹಿನೂ ಇರಬಾರ್ದು, ಒಂದು ಹದದಲ್ಲಿ ಇರಬೇಕಷ್ಟೇನೆ. ನಾನು ಇನ್ನೂ ಸ್ವಲ್ಪ ಸಕ್ಕರೆ ಪೌಡ್ರನ್ನ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ಸಾಕಾಗ್ಲಿಲ್ಲ ಸಿಹಿ ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ನೀವು. ಬಿಸಿ ತುಪ್ಪನ ಸೇರಿಸ್ಕೊಳ್ಳೋಣ. ತುಪ್ಪ ಮಾತ್ರ ಬಿಸಿ ಇರಬೇಕು, ಕೈಯಲ್ಲಿ ಕಲ್ಸಕ್ಕೆ ಹೋಗಬೇಡಿ. ಒಂದು ಚಮಚದ ಸಹಾಯದಿಂದ ಕಲಿಸ್ಕೊಳ್ಳಿ. ಸ್ವಲ್ಪ ತಣ್ಣಗಾದ ಮೇಲೆ ಕೈಯಿಂದ ಕಲಿಸ್ಕೊಂಡ್ರೆ ಆಯಿತು. ಇದು ಮಾಡಿ ಇಟ್ಟರೆ 2 ತಿಂಗಳವರೆಗೇನು ಇದನ್ನು ಇಡ್ಬೋದು, ಅಷ್ಟು ಚೆನ್ನಾಗಾಗುತ್ತೆ, ಏನು ಹಾಳಾಗಲ್ಲ ಇದು. ಬಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ನೀಟಾಗಿ ಕೈಯಲ್ಲಿ ಕಲಿಸ್ಕೊಳ್ಬೇಕು. ಎರಡೂ ಕೈಯಿಂದ ಉಜ್ಜಿ ಕಲಿಸ್ಕೊಂಡ್ರೆ ನೋಡಿ ಜಾಮೂನು ಹಿಟ್ಟಿನ ಹದಕ್ಕೆ ಬಂದಿದೆ. ಈ ಥರ ಮುದ್ದೆ ಮಾಡಿದಾಗ ಈ ಥರ ಉಂಡೆ ಆಗಬೇಕು, ಇಷ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ನಾ ಇಲ್ಲಿ ಅರ್ಧ ಲೀಟ್ರಷ್ಟು ತೆಗೆದಿಟ್ಕೊಂಡಿದ್ದೀನಿ ನಾನು ತಗೊಂಡಿರುವಂಥ ಹಿಟ್ಟಿಗೆ. ಬಹಳ ಚೆನ್ನಾಗಾಗುತ್ತೆ ತೆಂಗಿನಕಾಯಿ ಹಾಲು ಹಾಕಿ ಈ ಥರ ಕಲಿಸ್ಕೊಂಡು. ಈ ಥರ ಶಂಕರ ಪೋಳಿನೂ ಮಾಡ್ಕೊತೀನಿ ನಾನು, ಕಿಡಿಯೋ ಕೂಡ ಮಾಡ್ಕೊತೀನಿ. ಇವತ್ತು ಕಿಡಿಯೋದಲ್ಲಿ ಎರಡು ಥರದ ಶೇಪ್ ಮಾಡ್ತೀನಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಮೂರು ಥರದ ತಿಂಡಿ ಮಾಡ್ತೀನಿ ಒಂದೇ ಹಿಟ್ಟಿನಿಂದ ಅಂತ. ನೀಟಾಗಿ ಕಲಿಸ್ಕೊಳ್ಬೇಕು. ಕಲಸಿ ಒಂದು 10 ನಿಮಿಷ ಇಟ್ಟು ಆಮೇಲೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ನಾನೊಂದು 1/4 ಲೀಟ್ರಷ್ಟು ಹಾಲು ಮಾತ್ರ ಬಳಕೆ ಮಾಡ್ಕೊಂಡಿದ್ದೀನಿ. ಇನ್ನು 1/4 ಲೀಟ್ರ್ ಹಾಗೆ ಇದೆ. ಒಂದು ಕಾಟನ್ ಬಟ್ಟೆಯಿಂದ ಮುಚ್ಚಿ ಇಟ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನು ಎರಡು ಭಾಗ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ದಪ್ಪ ಲಟ್ಟಿಸ್ಕೊಳ್ಬೇಕು ಶಂಕರಪೋಳಿ ಮಾಡ್ಕೊಳ್ಳೋಕ್ಕೆ. ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು. ಈ ಥರ ಲಟ್ಟಿಸ್ಕೊಂಡು ಸೈಡಿಂದ ಈ ಥರ ಕಟ್ ಮಾಡ್ಕೊಳ್ಳೋಣ. ಸ್ಕ್ವಯರ್ ಆಗಿ ಒಂದೇ ಸಮ ಬರಲಿ ಅಂತ ಸ್ಕ್ವಯರ್ ಆಗಿ ಈ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ದಪ್ಪ ರೆಡಿ ಮಾಡ್ಕೋಬೇಕು. ಕಿಡಿಯೋ ಮಾಡ್ಕೊಳ್ಳುವಾಗ ಸ್ವಲ್ಪ ತೆಳ್ಳಗೆ ಚಪಾತಿ ಲಟ್ಟಿಸ್ಕೊಳ್ಬೇಕು. ಶಂಕರಪೋಳಿ ಮಾಡ್ಕೊಳ್ಳುವಾಗ ಈ ಥರ ದಪ್ಪ ಲಟ್ಟಿಸ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಲೇಯರ್ ಇರಬೇಕು. ಸೈಡಲ್ಲೆಲ್ಲ ನೀಟಿಗೆ ಕಟ್ ಮಾಡಿಕೊಂಡು ಫ್ಲವರ್ ಶೇಪ್ ಮಾಡುವಾಗ ಕೂಡ ಅದು ಈಸಿ ಆಗುತ್ತೆ. ಈ ಥರ ತಗೊಂಡು ಇದನ್ನು ಕೋಂಬಲ್ಲಿ ಮಾಡ್ಕೊಳ್ಳೋಣ. ಇದು ಫ್ಲವರ್ ಶೇಪಿಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ತೆಳ್ಳಗಿರಬೇಕು. ಇದನ್ನು ಒಮ್ಮೆ ಈ ಥರ ಅಂಟಿಸ್ಕೊಳ್ಬೇಕು. ಆಮೇಲೆ ಹಿಂಬದಿಯಿಂದ ಈ ಥರ ಒಂಥರ ಶಂಖ ಥರ ಕಾಣಿಸುತ್ತೆ ಇದು. ನೋಡಿ, ಈ ಥರ ಸ್ವಲ್ಪ ಈ ಥರ ಮೂತಿನ ಸರಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿಯಲ್ಲಿ ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ಕಿಡಿಯೋ ಮಾಡ್ಕೊಳ್ಳೋಕ್ಕೆ ಈ ಹಿಟ್ಟನ್ನೇ ತಗೋಬೋದು ನಾವು ಕಟ್ ಮಾಡಿ ಇಟ್ಕೊಂಡಿದ್ದು. ಕೊಂಬು ತಗೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ಈ ಥರ ಉಲ್ಟಾ ಮಾಡಿಕೊಂಡು ಟೈಟಾಗಿ ಸುತ್ಕೊಂಡು ಬರಬೇಕು, ಇಲ್ಲಾಂದರೆ ಎಣ್ಣೆಯಲ್ಲಿ ಬಿಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಈ ಥರ ಕಾಣಿಸುತ್ತೆ. ನೀವು ಸ್ಪೂನಲ್ಲಿ ಮಾಡ್ಕೊಳ್ಳೋದಾದರೆ ನೋಡಿ, ಅದರ ಬ್ಯಾಕ್ ಸೈಡಲ್ಲಿ ಈ ಥರ ನೀಟಾಗಿ ಅಂಟಿಸ್ಕೊಂಡು ಈ ಥರ ವಾಪಸ್ ಸುತ್ಕೋಬೇಕು. ಕೋಂಬಲ್ಲೇ ಮಾಡ್ಕೊಳ್ಳೋದೇ ಸುಲಭ, ಬೇಗನೂ ಆಗುತ್ತೆ. ಈ ಶೇಪಲ್ಲಿ ಕಾಣಿಸುತ್ತೆ. ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ಒಂದೇ ಹಿಟ್ಟಿನಿಂದ ಈ ಥರ ಮೂರು ಥರದ ತಿಂಡಿ ರೆಡಿ ಮಾಡ್ಕೋಬೋದು. ಶಂಕರಪೋಳಿ ಇಷ್ಟು ದಪ್ಪ ಮಾಡ್ಕೋಬೇಕು. ಮತ್ತು ಶಂಕರಪೋಳಿ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಬಿಸಿಯಾಗಿದೆ, ಹಾಕೊಳ್ಳೋಣ ಈಗ.
ಮಧ್ಯಮ ಉರಿ ಇಟ್ಕೊಳ್ಳಿ. ಈ ಹದದಲ್ಲಿ ಫ್ರೈ ಆದರೆ ಸಾಕು, ತಗೊಳ್ಳೋಣ. ಇದು ಸ್ವಲ್ಪ ದಪ್ಪ ಇರೋದ್ರಿಂದ ಮಧ್ಯಮ ಉರಿಯಲ್ಲೇ ಬೇಯಿಸ್ಕೊಳ್ಬೇಕು. ನಾನು ಮಾಡಿರುವಂಥ ಕಿಡಿಯೋ ರೆಸಿಪಿ ಮತ್ತು ಹೂವಿನ ಆಕಾರದ ತಿಂಡಿ ರೆಡಿಯಾಗಿದೆ. ಮತ್ತು ಶಂಕರಪೋಳಿ ಕೂಡ ಈ ರೀತಿಯಲ್ಲಿ ರೆಡಿಯಾಗಿದೆ, ನೀವು ನೋಡ್ಬೋದು. ಈ ಹದದಲ್ಲಿ ಇಷ್ಟು ದಪ್ಪ ಇರಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಅಂತ. ಒಮ್ಮೆ ನೀವು ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ರುಚಿ ಕೂಡ ಅದ್ಭುತವಾಗಿರುತ್ತೆ, ಜಾಸ್ತಿ ಸಿಹಿ ಕೂಡ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮೊಟ್ಟೆ ತಿನ್ನುವವರು ಮೊಟ್ಟೆ ಹಾಕೊಂಡು ಮಾಡಿ. ನೋಡಿ, ಕಿಡಿಯು ಈ ರೀತಿಯಲ್ಲಿ ರೆಡಿ ಮಾಡ್ಕೋಬೇಕು. ಬಾಯಲ್ಲಿಟ್ಟರೆ ಕರಗಿ ಹೋಗುತ್ತೆ ಇದು, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿಯಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಸುಲಭ ಮಾಡೋದು.